ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿವತ್ತು ಮೈಸೂರಿಗೆ ಹೊರಡೋಣ ಅಂತ ಹೊರಟಿದ್ದು. ಅವತ್ತು ಏನಾಗಿತ್ತು ಅಂತ ಅಂದರೆ, ಕೊಡಗು ಬಂದಿದ್ದ ಕಾರಣ ನಾವು ಅರಕಲಗೂಡಲ್ಲಿ ಬಂದು ನಮ್ಮ ಅತ್ತಿಗೆ ಮನೆಯಲ್ಲಿ ಸ್ಕೂಟಿನ ನಿಲ್ಲಿಸಿ ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ನೀವಿಲ್ಲಿ ನೋಡ್ತಾ ಇರ್ಬೋದು. ಸಮಯ ಒಂದು ಹನ್ನೊಂದು ಗಂಟೆ ಆಗಿತ್ತು. ಅವತ್ತಂತೂ ಸಿಕ್ಕಾಪಟ್ಟೆ ಮೋಡ ಆಗಿತ್ತು, ಸಿಕ್ಕಾಪಟ್ಟೆ ಚಳಿನೂ ಸಹ ಇತ್ತು. ಇದು ಅರಕಲಗೂಡಲ್ಲಿನ ಒಂದು ಬಸ್ ಸ್ಟ್ಯಾಂಡ್ ಇದು. ಅದಾದಮೇಲೆ ನಾವು ಹೊಳೆ ನರಸೀಪುರಕ್ಕೆ ಹೋಗ್ಬಿಟ್ಟು ಮೈಸೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಹೊಳೆ ನರಸೀಪುರಕ್ಕೆ ಫಸ್ಟು ಟಿಕೆಟ್ನ ತಗೊಂಡು ನಾವು ಬಸ್ನ ಹತ್ಕೊಂಡು ಕೂತಿದ್ದೀವಿ. ತುಂಬ ಖುಷಿಯಾಗುವಂಥ ವಿಚಾರ ಏನು ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಹಾಗೆ ಮಕ್ಕಳಿಗೆ ಉಚಿತ ಪ್ರಯಾಣ ಇದೆ ಅಲ್ವಾ. ನಾವು ಒಂದ್ಸತಿ ಉಚಿತ ಪ್ರಯಾಣ ಮಾಡೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳಿಗಂತೂ ಹೊರಗಡೆ ಹಿಂಗೆಲ್ಲರೂ ಸುತ್ತಾಡಕ್ಕೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ. ಅವಳಿಗೆ ಅಂತಲ್ಲ, ನನಗೂ ಸಹ ಖುಷಿ ಆಗುತ್ತೆ. ಮನೇಲೇ ಇದ್ದು ಇದ್ದು ಪಾಪ ಅವಳಿಗೂ ಬೇಜಾರಾಗುತ್ತೆ ಅಂತ ಅಂದ್ಕೊಂಡು ಮೈಸೂರಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಒಂದು ದಿವ್ಸಕ್ಕಾಗಿ ಹೋಗಿ ಹೊರಟಿದ್ದೀವಿ. ಸ್ನೇಹಿತರೆ, ಏನು ಗೊತ್ತಾ, ಪ್ರಪಂಚದಲ್ಲೇ ಅತಿ ಸುರಕ್ಷಿತವಾದ ಸ್ಥಳ ಅಂತ ಅಂದರೆ ಅದು ತಾಯಿಯ ಮಡಿಲು ಅಂತ ಅಂದರೆ ತಪ್ಪಾಗಲ್ಲ ಅಲ್ವಾ. ಇದೇ ರೀತಿ ಆ ಅಮ್ಮ ಮಗಳು ಯಾವುದೋ ಫಂಕ್ಷನ್ಗೆ ಅಂತ ರೆಡಿಯಾಗಿದ್ರು ಅನ್ಸುತ್ತೆ. ನಿಜವಾಗ್ಲೂ ಅವ್ರು ನನಗೆ ಯಾರು ಅಂತ ಗೊತ್ತಿಲ್ಲ, ಬಟ್ ಅವರಿಬ್ಬರು ರೆಡಿಯಾಗಿದ್ರಲ್ಲ, ಫೋಟೋ ಎಲ್ಲಾನು ತಗೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ರು. ನನಗೆ ನೋಡಿ ಒಂಥರ ಖುಷಿ ಆಯಿತು. ಸ್ಥಳ ಯಾವುದೇ ಇರಲಿ, ಪರಿಸ್ಥಿತಿ ಏನೇ ಇರಲಿ, ಯಾವಾಗ್ಲೂ ನಮ್ಮ ಜೊತೆ ಸದಾ ನಮ್ಮ ಕಷ್ಟ ಸುಖದಲ್ಲಿ ನಿಲ್ಲೋರು ಅಂತ ಅಂದರೆ ಅದು ನಮ್ಮ ಹೆತ್ತೋರು ಮಾತ್ರ ಅಂತ ನನ್ನ ಅನಿಸಿಕೆ. ಅದಾದ ಮೇಲೆ ನಾವು ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡ್ನ ತಲುಪ್ತೋ. ಬೇರೆ ನಂಗೇನು ಬೇಡ ಸರ್, ಅದು ಲಾಲಿಪಾಪ್ ಇದೆಯಲ್ಲ, ಎಷ್ಟದ? ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡಲ್ಲಿ ಶ್ರೀ ಗಣಪ ಕ್ಯಾಂಡಿಮೆಂಟ್ಸ್ ಅಂತ ಹೇಳ್ಬಿಟ್ಟು ಈ ಅಂಗಡಿ ಒಂಥರ ಅಟ್ರಾಕ್ಟಿವ್ ಆಗಿತ್ತು ನೋಡಿ. ಇಲ್ಲಿ ಫುಲ್ಲು ಎಲ್ಲ ಕಡೆ ಎಲ್ಲನೂ ತುಂಬಿಸ್ಬಿಟ್ಟಿದ್ರು, ಇಂಥದ್ದಿಲ್ಲ ಅಂತ ಅನ್ನಂಗಿಲ್ಲ. ಅಲ್ಲಿ ನನ್ನ ಮಗಳು ಕ್ಯಾಡ್ಬರೀಸ್ದು ಒಂದು ಚಾಕ್ಲೇಟ್ ತಗೊಂಡ್ಲು, ಹಾಗೆ ನಮ್ಮ ಯಜಮಾನ್ರು ಹೆಸರು ಬೇಳೆದೊಂದು ಪ್ಯಾಕ್ ತಗೊಂಡ್ರು. ಅದಾದ ಮೇಲೆ ನಾವು ಮತ್ತೆ ಮೈಸೂರು ಬಸ್ ಹತ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ಆ ಕಡೆಯಿಂದ ಈ ಕಡೆ ಬರ್ತಾಯಿದ್ದು. ಅಲ್ಲೊಂದು ಇನ್ಸಿಡೆಂಟ್ ಏನು ನಡೀತು ಗೊತ್ತಾ, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ಅವರು ಏನಕ್ಕೆ ವೀಡಿಯೋ ಮಾಡ್ಕೊಳ್ತಾ ಇದ್ರೆ ಮೇಡಮ್ ಅಂತ ಕೇಳಿದ್ರು. ನನಗೆ ಒಂದು ನಿಮಿಷ ಗಾಬರಿ ಆಗ್ಬಿಟ್ಟು ವೀಡಿಯೋನ ಆಫ್ ಮಾಡಿಬಿಟ್ಟೆ. ಆಮೇಲೆ ನಮ್ಮನೆಯವರು, ಇಲ್ಲ ಅವಳು ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾಳೆ ಅದಕ್ಕೆ ಮಾಡ್ಕೊಂಡಿರೋದಷ್ಟೇ ಅಂತ ಅಂತಂದರು. ಅವರು ಪ್ರಮೋಷನ್ ಮಾಡ್ಕೊಡ್ತೀರಾ ಅಂತ ಕೇಳಿದ್ರು ಅಂಗಡಿಗೆ. ಇಲ್ಲ ಸರ್, ನಾವು ಯಾವುದನ್ನು ಮಾಡಲ್ಲ, ಸುಮ್ಮನೆ ಹಂಗೆ ವ್ಲಾಗ್ ಥರ ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಅಂದರು. ಅವರು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಪ್ರಮೋಷನ್ ವೀಡಿಯೋ ಮಾಡ್ಕೊಡೋದಿದ್ರೆ ಮಾಡಿಕೊಡಿ ಅಂತ ಅಂದರು. ಇಲ್ಲ, ನಮಗೆ ಅವೆಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಮೆತ್ತಗೆ ಅಲ್ಲಿಂದ ಎಸ್ಕೇಪ್ ಆದ. ಅದಾದ ಮೇಲೆ ಬಸ್ಗೆ ನೋಡಿ ಹೋಗ್ಬೋದು ಇಲ್ಲಿ ಕ್ಯೂ.
ಅಲ್ಲಿದ್ದ ಈ ಕಡೆಗೆ ಇಟ್ರು ಅವ್ರು, ಹಿಂದಕ್ಕೆ ತೆಗ್ದಿಟ್ರು ಅವ್ರು.
ಪಾಪ ಅವ್ರು ಯಾರೋ ಬಸ್ ಸೀಟ್ ಸಿಗ್ಲಿ ಅಂತ ಅಂದ್ಬಿಟ್ಟು ಬ್ಯಾಗ್ ಹಾಕಿದ್ರಂತೆ ಬುದ್ಧಿವಂತರು. ಅವ್ರಕ್ಕಿಂತ ಮುಂಚೆ ಬಂದವರು ಅವ್ರ ಬ್ಯಾಗ್ನ ಹಿಂದೆ ಸೀಟಿಗೆ ಹಾಕ್ಬಿಟ್ಟು ಅವ್ರು ಕೂತಿದ್ರಂತೆ. ಅದಕ್ಕೆ ಅವ್ರು ಸ್ವಲ್ಪ ರೇಗಾಡ್ತಾ ಇದ್ರು. ಈ ಬಸ್ಸಲ್ಲಿ ಹೋದ್ರೆ ಇದೊಂಥರ ಎಂಟರ್ಟೈನ್ಮೆಂಟ್ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಅದಾದ್ಮೇಲೆ ನನ್ನ ಮಗಳು ಹಾಗೆ ನಮ್ಮ ಯಜಮಾನ್ರಿಗೆ ಒಂದ್ ಕಡೆ ಸೀಟ್ ಸಿಕ್ಕಿತ್ತು, ನನಗೆ ಬೇರೆ ಕಡೆ ಸೀಟ್ ಸಿಕ್ಕಿತ್ತು. ಅದಾದ್ಮೇಲೆ ಮತ್ತೆ ಗೊತ್ತಲ್ಲ, ಫ್ರೀ ಉಚಿತ ಬಸ್ ಪ್ರಯಾಣಕ್ಕಾಗಿ ಟಿಕೆಟ್ನ ನಂಗೂ ನನ್ನ ಮಗಳಿಗೂ ತಗೊಂಡು ಮೈಸೂರಿಗೆ. ಸ್ನೇಹಿತರೆ, ಏನು ಗೊತ್ತಾ, ಹೊರಗಡೆ ಎಲ್ಲ ತುಂಬ ಜನ ಇರುವಾಗೆಲ್ಲ ವೀಡಿಯೋ ಮಾಡುವಾಗ ಒಂಥರ ಇರ್ಸು ಮುರ್ಸು ಆದಂಗೆ ಆಯ್ತಿರುತ್ತೆ. ಅಯ್ಯೋ ಯಾರು ನಮ್ಮ ನೋಡ್ತಾವ್ರೋ ಏನು ಅನ್ಕೊಳ್ತಾರೋ ಅಂತ. ಆದರೂ ಇದ್ದಿದ್ರಲ್ಲಿ ಹೆಂಗೋ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ಬರೀ ಅವತ್ತು ನಾನು ಮೈಸೂರು ಇನ್ನೂ ತಲುಪಕ್ಕೆ ಆಗಿಲ್ಲ, ಆಗಲೇ ಎರಡು ಸಾವಿರದ ನಾನ್ನೂರು ಚಿಲ್ಲರೆ ಅಷ್ಟು ಸ್ಟೆಪ್ಸು ನಡೆದಿದೆ. ನೋಡೋಣ, ನಂದು ಒಂದು ಸೆಲ್ಫಿ ಇರಲಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋನ ಮಾಡ್ಕೊಂಡೆ.
ಕಡಲೆಕಾಯಿ.
ಎಷ್ಟು ಅಂಕಲ್?
ಕಡಲೆಕಾಯಿ.
ಎಷ್ಟು?
ಹತ್ತು ರೂಪಾಯಿ ಒಂದು.
ಒಂದು ಕೊಡಿ, ಒಂದು ಸಾಕು.
ಕಡಲೆಕಾಯಿ.
ಸಾಕು.
ಕಡಲೆಕಾಯಿ.
ಸ್ನೇಹಿತರೆ, ಹೇಳ್ತಾರಲ್ಲ ಜಗ್ಗೇಶ್ ಅವರು ತಾಜಾ ತಾಜಾ ಗರಂ ಗರಂ ಕಡಲೆಕಾಯಿ ಅಂತ ಅಂದ್ಬಿಟ್ಟು, ಹಾಗೆ ಟೈಮ್ ಪಾಸ್ ಕಡಲೆಕಾಯಿ ಅಂತ ಅಂದ್ಬಿಟ್ಟು. ಆ ಬರೀ ಟೈಮ್ ಪಾಸಿಗೆ ಮಾತ್ರ ಅಲ್ಲ ಕಡಲೆಕಾಯಿ, ಇದರಿಂದ ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಇದೆ. ಇದನ್ನ ಬಡವರ ಬಾದಾಮಿ ಅಂತ ಸಹ ಕರೀತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅಲ್ಲಿ ಅಂಕಲ್ಲು ಕಡಲೆಕಾಯಿ ಮಾಡ್ತಾ ಇದ್ರಲ್ಲ, ಅವರ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೊತ್ತಾ, ಅಷ್ಟು ವಯಸ್ಸಾಗಿದ್ರು ಸಹ ಅವರು ಸ್ವಾವಲಂಬನೆಯ ಜೀವನನ ನಡೆಸ್ತಾ ಇದ್ದಾರೆ. ಯಾವರ ಯಾರ ಮೇಲೂ ಅವಲಂಬನೆ ಆಗದೇ ಸ್ವಾವಲಂಬಿಗಳಾಗಿ ಅವರ ಒಂದು ಏನು ಖರ್ಚು ವೆಚ್ಚಕ್ಕೆ ಅವರು ಆ ಒಂದು ಕಡಲೆಕಾಯಿನ ಮಾಡ್ತಾಯಿದ್ರು. ನಿಜವಾಗ್ಲೂ ಇಂಥವ್ರ ಜೊತೆ ನೀವು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಆ ಒಂದು ವ್ಯಾಪಾರವನ್ನು ಮಾಡುವಂತಹ ಕೆಲಸವನ್ನು ಮಾಡಿ, ಎಲ್ಲೇ ಆದ್ರೂ ಸಹ ಅಷ್ಟೇನೆ. ಮತ್ತಿನ್ನೊಂದು ಏನಪ್ಪ ವಿಚಾರ ಅಂತ ಅಂದರೆ, ಅವರಲ್ಲಿರುವಂತಹ ಉತ್ಸಾಹ ಇದೆ ನೋಡಿ. ಆ ಅವರಲ್ಲಿರೋ ಉತ್ಸಾಹದಲ್ಲಿ ನಿಜವಾಗ್ಲೂ ನಮ್ಮ ಈಗಿನ ಜನ್ರೇಷನ್ ನಮ್ಗಳಿಗಂತೂ ನಿಜವಾಗ್ಲೂ ಒಂದು ಅರ್ಧ ಬಂದರೂ ಸಾಕು, ಅಷ್ಟು ಒಂದು ಉತ್ಸಾಹ ಅವ್ರುಗಳಲ್ಲಿರುತ್ತೆ. ಅದೇ ರೀತಿ ನಾವು ಮೈಸೂರನ್ನ ತಲುಪ್ತೇವೆ. ಮೈಸೂರಿಂದ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಒಂದು ಆಟೋನ ಬುಕ್ ಮಾ ಆಟೋದಲ್ಲಿ ಹೋದೋ. ಅದಾದಮೇಲೆ ನೋಡಿಲಿ ಅವ್ರ ಮನೆಗೆ ತಲುಪ್ತು. ಅದಾಗಲೇ ಗಂಟೆ ಮೂರಾಗಿತ್ತು. ಅವ್ರ ಊಟಕ್ಕೆ ನಮ್ಮ ಮನೆಗೆ ಬನ್ನಿ ಅಂತ ಅಂದಿದ್ರು. ನಮ್ಮ ಯಜಮಾನ್ರು ಫೇವ್ರೇಟ್ ಪುಳಿಯೋಗರೆ ಹಾಗೆ ಶಾವಿಗೆ ಉಪ್ಪಿಟ್ಟನ್ನ ಮಾಡಿ ಇಟ್ಟಿದ್ರು ನಮಗೋಸ್ಕರ. ಅವ್ರ ಪಾಪ ಊಟನ ಬಡಿಸ್ಕೊಟ್ರು. ಊಟ ಆದಮೇಲೆ ಗೊತ್ತಲ್ಲ, ಇದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡೆ. ಅಷ್ಟಕ್ಕೂ ಮೈಸೂರಿಗೆ ಹೋಗಿದ್ದು ಏನಕ್ಕೆ ಅಂತ ನಾನು ಇನ್ನೂ ನಿಮಗೆ ಈ ವಿಡಿಯೋದಲ್ಲಿ ಹೇಳಿಲ್ಲ. ಮೈಸೂರಿಗೆ ಹೋಗಿದ್ದ ಉದ್ದೇಶ ಏನಪ್ಪ ಅಂತ ಅಂದರೆ, ನಾವು ಎಕ್ಸಿಬಿಷನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಡಿಸೆಂಬರ್ ಇನ್ನೇನು ಮುಗಿಯೋಕ್ಕಾಯ್ತಲ್ವ, ಆ ಒಂದು ಕಾರಣಕ್ಕೋಸ್ಕರ ಇನ್ನೇನು ಎಕ್ಸಿಬಿಷನ್ ಸಹ ಕ್ಲೋಸ್ ಆಗುತ್ತೆ. ಅದಕ್ಕಾಗಿ ನಾವು ಮೈಸೂರಿಗೆ ಹೋದು. ಇದು ಯಾರ ಮನೆ ಅಂತ ಗೊತ್ತಲ್ವಾ, ಮೈಸೂರಲ್ಲಿ ಇರ್ತಕ್ಕಂಥ ನಮ್ಮ ರಿಲೇಷನ್ ಡಾಕ್ಟರ್ ಇದ್ದಾರಲ್ಲ ಭವನ ಅಂತ, ಅವ್ರ ಮನೆ. ಆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತವಲ್ಲಲ್ವಾ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ನಿಮಗೋಸ್ಕರ ನಾನು ಮಾಡ್ತಾ ಇರ್ತೀನಿ. Thank you for watching.